ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ನೋಡಿ, ಆಗಲೇ ಜಾತ್ರೆಗೆ ಫ್ಲೆಕ್ಸ್ಗಳನ್ನೆಲ್ಲ ಹಾಕ್ಬಿಟ್ಟಿದ್ದಾರೆ. ಇವತ್ತು ಮತ್ತು ನಾಳೆ ನಮ್ಮೂರಲ್ಲಿ ಜಾತ್ರೆ ಇತ್ತು. ಅದಕ್ಕೆ ನಾನು ಬೆಂಗಳೂರಿಂದ ನಮ್ಮೂರಿಗೆ ಬರ್ತಾ ಇದ್ದೀನಿ. ಅಪ್ಪಾಜಿ ಮನೇಲಿರಲಿಲ್ಲ, ಅದಕ್ಕೆ ಅಣ್ಣ ಕರ್ಕೊಂಡು ಬಂದ ಮನೆಗೆ. ಆಗಲೇ ಫ್ಲೆಕ್ಸ್ಗಳನ್ನೆಲ್ಲ ನೋಡ್ತಾಯಿದ್ರೆ ಜಾತ್ರೆ ವೈಬ್ಸ್ ಇವಾಗಿಂದಲೇ ಸ್ಟಾರ್ಟ್ ಆಗಿ ಹೋಗ್ಬಿಟ್ಟೈತೆ. ಮನೆಗೆ ಹೋಗುವಾಗ್ಲೇ ಮನೆಗೆ ಬಂದೆ. ಬಂದಿದ್ದ ತಕ್ಷಣ ಅಪ್ಪಾಜಿನೂ ಬಂದಿತ್ತು. ಬಂದಮೇಲೆ ಇಬ್ಬರು ಹೋದ್ವಿ ದೇವಸ್ಥಾನದ ಹತ್ರ ಹೋಗಿ ಬರೋಣ ಅಂತ. ಇವತ್ತೇನು ಅಷ್ಟು ಗ್ರ್ಯಾಂಡ್ ಇರಲಿಲ್ಲ, ಆದರೂ ತುಂಬ ಚೆನ್ನಾಗಿರುತ್ತೆ ಲೈಟಿಂಗ್ಸ್ ಎಲ್ಲ ಅಂತ. ಇವತ್ತೇ ದರ್ಶನ ಮಾಡ್ಕೊಬರೋಣ, ನಾಳೆ ತುಂಬ ರಶ್ ಇರ್ತಾರೆ, ಹೋಗೋಕ್ಕಾಗಲ್ಲ ಅಂತ ಕರ್ಕೊಂಡು ಹೋಯ್ತು ಅಪ್ಪಾಜಿ. ಆಮೇಲೆ ಹಂಗೆ ನಡ್ಕೊಂಡು ಹೋಗ್ತಾ ಇದ್ವಿ. ನೋಡಿದ್ರೆ ಅಂಗಡಿಗಳೆಲ್ಲ ಹಾಕ್ಬಿಟ್ಟಿದ್ದಾರೆ ಆಲ್ರೆಡಿ. ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಇನ್ನೂ ತುಂಬ ಅಂಗಡಿಗಳು ಹಾಕ್ತಾರೆ. ಇನ್ನೂ ಯಾರೂ ಬಂದಿಲ್ಲ, ನಾಳೆ ಅಲ್ವಾ, ಇವತ್ತು ರಾತ್ರಿ ಎಲ್ಲ ಬರ್ತಾರೆ ಅನಿಸುತ್ತೆ. ನಮ್ಮನೆಯಿಂದ ಈ ದೇವಸ್ಥಾನ 1 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಆದರೆ ನಾನು ಅಪ್ಪಾಜಿ ಇಬ್ಬರೇ ಹೋಗ್ತಾಯಿದ್ವಿ ಅಂತ ನಡ್ಕೊಂಡೇನು ಹೋಗೋದು ಬೇಡ, ಬಾ ಬೈಕಲ್ಲಿ ಹೋಗೋಣ ಅಂತ ಕರ್ಕೊಂಡು ಹೋಯ್ತು ಅಪ್ಪಾಜಿ. ಈ ಜಾತ್ರೆ 5 ವರ್ಷಕ್ಕೊಂದ್ಸಲ ಬರೋದು, ಆದರೆ ಈ ಸಲ ಯಾಕೋ ಗೊತ್ತಿಲ್ಲ 3 ವರ್ಷಕ್ಕೆ ಮಾಡ್ತಾ ಇದ್ದಾರೆ. ಲಾಸ್ಟ್ ಟೈಮ್ ಮಕ್ಳುಗಳೆಲ್ಲ ಆಟ ಆಡೋಕ್ಕೆ ಅಂತ ಜಾಯಿಂಟ್ ವೀಲೆಲ್ಲ ಕರೆಸಿದ್ರು. ಈ ಸಲ ಯಾಕೋ ಇನ್ನೂ ಬಂದಿಲ್ಲ. ಇನ್ನು ನಾಳೆವರೆಗೂ ಟೈಮ್ ಇದೆ ಅಂತ ಯಾರೂ ಬಂದಿಲ್ಲ ಅನಿಸುತ್ತೆ. ಬಳೆಗಳು ಮತ್ತು ಹೂವು ಹಣ್ಣು ಕಾಯಿ ಎಲ್ಲನೂ ಇಟ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಇಲ್ಲಿ ನಮ್ಮೂರವರೇ ಅಂಗಡಿಗಳನ್ನ ಹಾಕಿದ್ದಾರೆ. ದೇವಸ್ಥಾನಕ್ಕೆ ಎಂಟ್ರೆನ್ಸ್ ಆಗುವಾಗ ತೋರಣ ಎಲ್ಲ ಹಾಕಿ ಕೆಳಗಡೆ ರಂಗೋಲಿ ಎಲ್ಲ ಹಾಕಿದ್ದಾರೆ. ಇದೇ ದೇವಸ್ಥಾನದ ಎಂಟ್ರೆನ್ಸು. ನೋಡಿ, ಆಲ್ರೆಡಿ ದೇವ್ರು ಬರೋದು ನೋಡೋಕ್ಕೆ ಆಗಲೇ ಸ್ಟೆಪ್ಸ್ ಮೇಲೆಲ್ಲ ಕೂತ್ಕೊಬಿಟ್ಟಿದ್ದಾರೆ, ಜಾಗ ಫಿಕ್ಸ್ ಮಾಡ್ಕೊಂಡು. ತೇರಿನ್ನೂ ಅಲ್ಲೇ ಇದೆ. ಇವತ್ತು ಜಸ್ಟ್ ಒಂದು ಸ್ವಲ್ಪ ಮುಂದಕ್ಕೆ ಎಳಿತಾರೆ ತೇರ್ನ ಅಷ್ಟೇ. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಇರೋದೆಲ್ಲ ಒಂದೊಂದು ದೇವಸ್ಥಾನ. ಒಂದು ಭೂತಪ್ಪ ದೇವಸ್ಥಾನ, ಆಮೇಲೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಆಮೇಲೆ ನಂದಿ ದೇವಸ್ಥಾನ ಇದೆ. ಆಮೇಲೆ ಹಿಂಗೆ ಈ ಕಡೆ ತಿರುಗಿದ್ರೆ ಇಲ್ಲೇ ರಂಗನಾಥ ಸ್ವಾಮಿ ದೇವಸ್ಥಾನ ಇರೋದು. ಈ ಜಾತ್ರೆ ಯಾವ ಜಾತ್ರೆ ನಡೀತಾ ಇರೋದು ಅಂತ ಅಂದರೆ ರಂಗನಾಥ ಸ್ವಾಮಿ ಮತ್ತು ಬಿಂದ್ಗೆಮ್ಮ ದೇವಿ ದೇವಸ್ಥಾನ ಜಾತ್ರೆ ನಡೀತಾ ಇದೆ. ಎಲ್ಲರೂ ನೋಡಿ ಎಲ್ಲ ಕುತ್ಕೊಂಡಿದ್ದಾರೆ. ಅಲ್ಲೇ ಪಕ್ಕದಲ್ಲಿ ಕಾಣಿಸ್ತಾ ಇರೋದು ತೇರಿಟ್ಟಕ್ಕೆ ಅಂತ ಒಂದು ಮನೆ ಥರ ಮಾಡಿದ್ದಾರೆ. ತೇರೆಲ್ಲ ರೆಡಿಯಾಗಿ ನಿಂತೈತೆ. ಎಲ್ಲರೂ ಬಂದಿದ್ದಾರೆ ನೋಡಿ, ಇಷ್ಟು ಜನ ಬಂದವ್ರೆ. ಎಲ್ಲ ಕೆಳಗಡೆ ಒಂದು ಕೊಳ ಇದೆ, ಆ ಕೊಳದ ಹತ್ರ ಇರ್ತಾರೆ. ಅಲ್ಲಿ ಚಿಕ್ಕ ಬಿಂದಿಗೆ ಅಂತ ಇರುತ್ತೆ. ಚಿಕ್ಕ ಬಿಂದಿಗೆ ತಗೊಬರೋವರೆಗೂ ಜಸ್ಟ್ ದೇವಸ್ಥಾನದೊಳಗೆ ಹೋಗೋವರೆಗೂ ಅಷ್ಟೇ ಕ್ಯಾಮ್ರಾ ಆನ್ ಮಾಡಬೇಕು. ಆಮೇಲೆ ಕ್ಯಾಮ್ರಾ ಆನ್ ಮಾಡೋಂಗೆ ಇಲ್ಲ. ಚಿಕ್ಕ ಬಿಂದಿಗೆ ಬರೋ ಅಷ್ಟರಲ್ಲಿ ನಾವು ಹೋಗಿ ದರ್ಶನ ಮಾಡ್ಕೊಬರೋಣ, ಬಂದರೆ ತುಂಬ ರಶ್ ಆಗುತ್ತೆ ಅಂತ ನಾವು ಹೋಗ್ತಾ ಇದ್ದೀವಿ. ನೋಡಿ, ಎಷ್ಟೊಂದು ಜನ ಆಗಲೇ ದೇವ್ರು ನೋಡೋಕ್ಕೆ ಅಂತಾನೆ ಕಾಯ್ತಾ ಕೂತಿದ್ದಾರೆ. ನಾವಿವಾಗ ಅಲ್ಲಿಗೆ ಹೋಗಬೇಕು, ಅದಕ್ಕೆ ಬೇಗ ಹೋಗಿ ದರ್ಶನ ಮಾಡ್ಕೊಬರೋಕ್ಕೆ ಅಂತ ಹೋಗ್ತಾ ಇದೀವಿ. ಹೇಳ್ತಾವ್ರೆ ನೋಡಿ, ಇದು ಸ್ವಲ್ಪ ಮುಂದಕ್ಕೆ ಎಳಿತಾರೆ ಅಷ್ಟೇ, ಆಮೇಲೆ ಮತ್ತೆ ಇನ್ನು ನಾಳೆ ಎಳೆಯೋದು, ನಾಳೆ ಬೆಳಗ್ಗೆ, ನಾಳೆ ಮಧ್ಯಾಹ್ನ ಅಂತ ಹೇಳ್ತಾವ್ರೆ. ನಾನು, ನಮ್ಮ ಅಪ್ಪಾಜಿ, ಆಂಟಿ, ಅಂಕಲ್ ಎಲ್ಲರೂ ಹೋಗ್ತಾ ಇದ್ದೀವಿ. ನೋಡಿ, ಇದೇ ದೇವಸ್ಥಾನದ ಎಂಟ್ರೆನ್ಸು. ವಿಡಿಯೋ ಮಾಡುವಾಗಲೇ ಮಾತಾಡಿದ್ದೀವಿ, ಆದರೆ ಆ ಸೌಂಡ್ಗೆ ಫುಲ್ಲು ವಾಯ್ಸ್ ಸರಿಯಾಗಿ ಕೇಳಿಸ್ತಲ್ಲ, ಅದಕ್ಕೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ನಾಳೆ ಹೆಂಗಾಗುತ್ತೆ ನೋಡ್ತೀನಿ. ನಾಳೆನೂ ಇದೇ ಥರ ಆದರೆ ಮತ್ತೆ ವಾಯ್ಸ್ ಓವರ್ ಕೊಡಬೇಕಾಗುತ್ತೆ.
ಆಮೇಲೆ ನಾಳೆ ಕೆಂಡ ಎಲ್ಲ ತುಣಿಯೋಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದಾರೆ ಇವಾಗಲೇ. ಇಲ್ಲೆಲ್ಲ ನೋಡಿ ಜನಗಳು ಎಷ್ಟೊಂದು ಜನ ಕೂತಿದ್ದಾರೆ. ಇವಾಗ ಹಂಗೆ ದೇವಸ್ಥಾನದ ಒಳಗಡೆ ಹೋಗ್ತಿದ್ದೀವಿ. ಇಲ್ಲ ಬರಂಗಿಲ್ಲ, ಅವ್ರು ಬರೋವರೆಗೂ ಇಲ್ಲ ಕ್ಲೋಸ್ ಆಯಿತು ಅಂತ ಹೇಳ್ತಿದ್ರು. ಹೆಂಗೋ ನಮ್ಮ ಅದೃಷ್ಟಕ್ಕೆ ದರ್ಶನ ಆಯಿತು, ಹೋದ್ವಿ, ದರ್ಶನ ಮಾಡ್ಕೊಬಿಟ್ಟು ಬಂದ್ವಿ. ಎಲ್ಲರೂ ಇಲ್ಲೇ ಕುತ್ಕೊಂಡು ವೆಯ್ಟ್ ಮಾಡ್ತಾವ್ರೆ, ಚಿಕ್ಕ ಬಿಂದಿಗೆ ಬರೋವರೆಗೂ ನಾವು ಇಲ್ಲೇ ನೋಡೋಣ, ಇಲ್ಲೇ ಚೆನ್ನಾಗಿ ಕಾಣಿಸುತ್ತೆ ಅಂತ. ಆದರೆ ನಾವು ಅಲ್ಲಿಗೆ ಹೋಗಿ ನೋಡ್ಕೊಬರೋಣ, ಇಲ್ಲಿ ನಮಗೆ ಜಾಗ ಸಿಗುತ್ತೋ ಇಲ್ವೋ ಅಂದ್ಕೊಂಡು ನಾವು ಅಲ್ಲಿಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಅಲ್ಲಿ ಕೆಳಗಡೆ ದೇವಸ್ಥಾನಗಳೆಲ್ಲ ಇದ್ದಾವಲ್ಲ, ಅಲ್ಲೇ ಹಂಗೆ ದರ್ಶನ ಎಲ್ಲ ಮಾಡ್ಕೋಬೋದು ಅಂತ ನಾನು, ಅಪ್ಪಾಜಿ, ಆಂಟಿ ಎಲ್ಲರೂ ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ಎಲ್ಲರೂ ತುಂಬ ಜನ ಅಲ್ಲಿಗೆ ಹೋಗೋರು ಹೋಗ್ತಾ ಇದ್ದಾರೆ, ಇಲ್ಲೇ ಕುತ್ಕೊಳ್ಳೋರು ಕುತ್ಕೊತಾ ಇದ್ದಾರೆ. ಹೆಂಗಿದ್ರು ದೇವಸ್ಥಾನಕ್ಕೆ ಬಂದೇ ಬರುತ್ತಲ್ವಾ ಅಂತ ಇಲ್ಲೇ ಕುತ್ಕೊಂಡು ವೆಯ್ಟ್ ಮಾಡ್ತಾವ್ರೆ. ನೋಡಿ, ನಾವು ಫಸ್ಟ್ ಬಂದಿದ್ದು ಆಂಜನೇಯನ ದೇವಸ್ಥಾನಕ್ಕೆ. ನಾವು ಹೋಗಿದ್ದೇ ತಕ್ಷಣವೇ ಅವ್ರು ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದರು. ನಾವು ಹೋಗಿ ನಿಂತ್ಕೊಂಡ್ವಿ, ಮಂಗಳಾರತಿ ಎಲ್ಲ ತಗೊಂಡು ನೋಡ್ಕೊಂಡು ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದರು, ನೋಡ್ಕೊಬಿಟ್ಟು ಬಂದ್ವಿ. ನೋಡಿ ಎಷ್ಟು ಕತ್ತಲೆ ಇದೆ, ಒಂದೊಂಚೂರು ಲೈಟ್ಸ್ ಏನೋ ಹಾಕಿಲ್ಲ, ಜಸ್ಟ್ ಚಂದ್ರನ ಬೆಳಕು ಅಷ್ಟೇ ಕಾಣಿಸ್ತಾ ಇರೋದು. ನಾವು ಹೋಗೋದು ನೋಡಿ ಅವ್ರು ನಗಾಡ್ತಿದ್ರು ಆ ಕಡೆಯಿಂದ ಬರೋರು, ಏನು ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ, ಎಲ್ಲ ಮುಗ್ದೋದ್ಮೇಲೆ ಬಂದ್ರಿ ಅಂತ. ಇನ್ನೂ ಏನೂ ಮುಗ್ದಿರಲಿಲ್ಲ, ಸುಮ್ಮನೆ ಆ ಥರ ಕಾಮಿಡಿ ಮಾಡ್ತಾಯಿದ್ರು. ನೋಡಿ ಇದೇನು ತೋರಣ ಅಂತ ಅಂದರೆ, ಒಂದು ಊರಿಂದ ಒಬ್ಬೊಬ್ಬರು ಈ ಥರ ತೋರಣ ಹಾಕ್ತಾರಂತೆ. 28 ಹಳ್ಳಿಗಳಲ್ವಾ, ಅದಕ್ಕೆ ಒಬ್ಬೊಬ್ಬರು ಒಂದೊಂದು ಹಳ್ಳಿಯಿಂದ ಹಾಕ್ತಾರಂತೆ. ಅಲ್ಲಿಗೆ ಬಂದು ದೇವರು ಅಲ್ಲೇ ನಿಂತ್ಕೊಂಡು ಪೂಜೆ ಮಾಡಿಸ್ಕೊಂಡು ಮುಂದಕ್ಕೆ ಹೋಗುತ್ತೆ. ಈಗ ನೋಡಿ ಎಲ್ಲ ತೇರು ಎಳಿಯೋಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಜಸ್ಟ್ ಒಂದು 10 ನಿಮಿಷ ಅಷ್ಟೇ ಮುಂದಕ್ಕೆ ಎಳೆದು ಬಿಡ್ತಾರೆ ಅಷ್ಟೇ, ಇನ್ನೆಲ್ಲ ನಾಳೆ ಇರುತ್ತೆ. ನಾವು ದರ್ಶನ ಮಾಡೋಕೆ ಬಂದಾಗ ಇಷ್ಟು ಜನನೇ ಇರಲಿಲ್ಲ, ಎಲ್ಲರೂ ಅಲ್ಲಿದ್ದರು. ಮತ್ತು ಊರಿಂದ ತುಂಬ ಜನ ಬಂದಿದ್ದಾರೆ, ಪಕ್ಕ ಪಕ್ಕದ ಹಳ್ಳಿಗಳಿಂದ. 28 ಹಳ್ಳಿ ಜನ ಅಂತ ಅಂದರೆ ಎಷ್ಟು ಜನ ಆಗ್ಬೋದು ನೋಡಿ. ಎಲ್ಲ ತೇರು ಎಳೆದಿದ್ದ ತಕ್ಷಣ ಕ್ಲಾಪ್ ಮಾಡ್ತಾವ್ರೆ, ಎಳ್ದು ಮುಂದಕ್ಕೆ ಕಳಿಸಿದ ತಕ್ಷಣವೇ ಎಲ್ಲರೂ ಮನೆಗೆ ಹೊರಡ್ತಾ ಇದ್ದಾರೆ ನೋಡಿ. ಇವತ್ತು ನನ್ನ ಫ್ರೆಂಡ್ಸ್ ಯಾರೂ ಬಂದಿರಲಿಲ್ಲ, ಇವಳೊಬ್ಳು ಬಂದಿದ್ಲು, ಅವಳೊಬ್ಳು ಹಂಗೆ ಫೋಟೋ ತಗೊಂಡ್ವಿ. ನಾಳೆ ಎಲ್ಲರೂ ಬರ್ತಾರೆ. ನೋಡಿ ಇಲ್ಲೊಂದು ತೋರಣ ಇದೆ, ಇದು ಒಂದು ಊರಿನ ತೋರಣ ಅಂತೆ. ಇಲ್ಲೂ ಬಂದು ದೇವ್ರು ನಿಲ್ಲುತ್ತೆ. ಯಾವ್ಯಾವ ತೋರಣ ಇರುತ್ತೆ ಅಲ್ಲಲ್ಲಿ ದೇವ್ರುಗಳು ನಿಲ್ತಾ ಹೋಗ್ತಾ ಇರುತ್ತೆ. ನೋಡಿ ಎಷ್ಟೊಂದು ಜನ ಇದ್ದಾರೆ, ಫುಲ್ ಟ್ರಾಫಿಕ್ ಜಾಮ್ ಆಗಿ ಹೋಗ್ಬಿಟ್ಟೈತೆ ಇವತ್ತೇ. ಇನ್ನು ನಾಳೆದು ಏನು ಕತೆನೋ ಏನೋ ಗೊತ್ತಿಲ್ಲ. ನಾವು ಆಲ್ರೆಡಿ ಅಲ್ಲೇ ಪಕ್ಕದ ಒಂದು ಮನೆ ಇತ್ತು, ಅಲ್ಲಿಗೆ ನಿಲ್ಸ್ಬಿಟ್ಟು ಬಂದಿದ್ದೀವಿ. ಬಂದ್ಬಿಟ್ಟು ಇಲ್ಲಿ ನೋಡ್ತಾ ನಿಂತಿದ್ದೀನಿ ನಾನು, ವಿಡಿಯೋ ಮಾಡ್ಕೋತಾ ಹೆಂಗೆ ಹೋಗ್ತಾವ್ರೆ ಅಂತ. ನೋಡಿ ಎಷ್ಟೊಂದು ಬೈಕ್ಗಳು, ಕಾರ್ಗಳು, ಅಪ್ಪಾ ದೇವ್ರೆ.
ನಮ್ಮ ಸ್ಕೂಲು ಇಲ್ಲೇ ಇರೋದು. ನಾಳೆ ತೋರಿಸ್ತೀನಿ ನಮ್ಮ ಸ್ಕೂಲ್ ಯಾವ ಥರ ಇದೆ ಅಂತ. ನಾವು ಯಾವಾಗಲೂ ಇದೇ ರೋಡಲ್ಲಿ ಓಡಾಡ್ತಿದ್ವಿ. ಇವಾಗ ನೋಡೋಕ್ಕೊಂಥರ ಖುಷಿ ಆಗುತ್ತೆ, ನಾವು ಇಲ್ಲೇ ಓಡಾಡಿದ್ದಲ್ವಾ ಅಂತ. ಅಂಕಲ್ ಇನ್ನೂ ಬಂದಿರಲಿಲ್ಲ ಊರಿಗೆ ಹೋಗೋಕ್ಕೆ, ಅದಕ್ಕೆ ಕಾಯ್ತಾ ಇದ್ದೀವಿ. ಅವ್ರ ಬೈಕ್ ಇಲ್ಲೇ ನಿಲ್ಲಿಸಿದ್ದಾರೆ, ನಾವು ಅಲ್ಲಿ ನಿಲ್ಲಿಸಿದ್ವಿ. ಅದಕ್ಕೆ ಅವ್ರು ಬರೋವರೆಗೂ ಕಾಯ್ತಾ ಇದ್ದೀವಿ ಇಲ್ಲೇ. ನೋಡಿ ಎಷ್ಟೊಂದು ಜನ ಬರ್ತಾವ್ರೆ ಹೋಗ್ತಾವ್ರೆ. ಆಮೇಲೆ ನಾನು ಅಪ್ಪಾಜಿ ಬಂದ್ವಿ. ನೋಡಿ ಎಲ್ಲ ನಡ್ಕೊಂಡು ಬರ್ತಾವ್ರೆ, ನಾನು ಅಪ್ಪಾಜಿ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಹಂಗೆ ಇದು ನಮ್ಮೂರ ಎಂಟ್ರೆನ್ಸ್ ನೋಡಿ, ದೇವಸ್ಥಾನ ಇದೆ ಎಂಟ್ರೆನ್ಸಲ್ಲೇ. ಆಮೇಲೆ ಇದು ನಮ್ಮ ಪ್ರೈಮರಿ ಸ್ಕೂಲು, ಇದು ಗ್ರಾಮ ಪಂಚಾಯಿತಿ. ಇಲ್ಲಿ ನೋಡಿ ಆಲ್ಟಿನ ಗಾಡಿ ಬಂದು ನಿಂತೈತೆ. ಇದೇ ಹಾಲಿನ ಡೈರಿ ಅಲ್ಲೇ ಪಕ್ಕದ್ದು. ಬರೋ ಅಷ್ಟರಲ್ಲಿ 11:30 ಏನೋ ಆಗೋಗ್ಬಿಟ್ಟಿತ್ತು ಬರೋ ಅಷ್ಟರಲ್ಲೇ. ಅಷ್ಟು ಫುಲ್ ಟ್ರಾಫಿಕ್ ಜಾಮು, ಬೈಕ್ ತೆಗಿಯೋಕ್ಕೆ ಆಗ್ತಿರ್ಲಿಲ್ಲ ನಿಲ್ಸಿರೋದನ್ನ. ಫೈನಲಿ ನಮ್ಮ ಮನೆ ಹತ್ರ ಬಂದ್ವಿ. ಆಗಲೇ ಎಲ್ಲರೂ ಹೋಗ್ತಾನೆ ಇದ್ದಾರೆ ಇನ್ನೂ ಕರ್ಕೊಂಬರೋಕ್ಕೆ ಅವ್ರ ಅಮ್ಮ ಅವ್ರ ಅಪ್ಪನ್ನೆಲ್ಲರನ್ನು. ಫೈನಲಿ ನಮ್ಮ ಮನೆ ಹತ್ರ ಬಂದ್ವಿ. ಇವತ್ತಿನ ವಿಡಿಯೋ ಇಷ್ಟೇ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.